Hello everyone, welcome back to the channel. ನಾನಿವತ್ತು ನಿಮಗೆ ಹೇರ್ ಗ್ರೋತ್ಗೆ ಒಂದು ಬೆಸ್ಟ್ ಹೇರ್ ಆಯಿಲ್ನ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಏನೇನು ಯೂಸ್ ಮಾಡಿದ್ದೀನಿ, ಆ ಒಂದು ಐಟಮ್ಸ್ ಎಲ್ಲ ಯೂಸ್ ಮಾಡಿ ನಾನೊಂದು ಹೇರ್ ಆಯಿಲ್ ಮಾಡ್ತಾಯಿದ್ದೀನಿ. ಸೊ ಅದಕ್ಕಿಂತ ಮುಂಚೆಗೆ ನಾನು ಬಾಣಲಿನ ಕಾಯೋಕ್ಕಿಟ್ಟಿದ್ದೆ. ಒಂದು ಸೊ ಅದಕ್ಕೆ ಚೆನ್ನಾಗಿ ಕಾದಾದಮೇಲೆ ನಾನು ಫೈವ್ ಹಂಡ್ರೆಡ್ ಎಮ್ ಎಲ್ ಅಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಾವು ಯೂಸ್ ಮಾಡೋದು ಪ್ಯಾರಾಚೂಟ್ ಕೊಕೊನೆಟ್ ಆಯಿಲ್. ಸೊ ನೀವು ಯಾವ ಎಣ್ಣೆ ಯೂಸ್ ಮಾಡ್ತೀರಾ ಅದನ್ನು ಹಾಕ್ಕೊಬೋದು. ನಾನಿಲ್ಲಿ ಸ್ವಲ್ಪನೇ ಬಾದಾಮಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಾನಾಗಲೇ ಏನು ತೋರಿಸಿದ್ದೆ ಆ ಐಟಮ್ನ ನಾನಿಲ್ಲಿ ಎಣ್ಣೆ ಒಳಗಡೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕಾದಿರೋ ಎಣ್ಣೆಗೆ ಹಾಕಬೇಕು. ಅದು ಫುಲ್ಲು ಬಬಲ್ಸ್ ಎಲ್ಲ ಕಮ್ಮಿ ಆಗೋವರೆಗೆ ಅದನ್ನು ಬಾಯ್ಲ್ ಮಾಡ್ಕೊಬೇಕು. ಬಬಲ್ಸ್ ಎಲ್ಲ ಕಮ್ಮಿ ಆದಮೇಲೆ ಅದನ್ನು ತಣ್ಣಗಾದಮೇಲೆ ಒಂದು ಸೋಸೋದ್ರಲ್ಲಿ ಸೋಸೋದು ಸಹಾಯದಿಂದ ಸೋಸ್ಕೊಳ್ಬೇಕಾಗತ್ತೆ ಅದನ್ನು. ಸೊ ಬೆಸ್ಟ್ ಹೇರ್ ಆಯಿಲ್ ಅಂತ ಅಂತಲೇ ಹೇಳ್ಬೋದು. ಸೊ ಯಾರಿಗೆಲ್ಲ ಹೇರ್ ಫಾಲ್ಸ್ ಆಗಿರ್ಬೋದು, ಹೇರ್ ಗ್ರೋ ಆಗಬೇಕು ಅನ್ನೋರು ಈ ಹೇರ್ ಆಯಿಲ್ನ ಟ್ರೈ ಮಾಡ್ಬೋದು. Thank you for watching this video. Please subscribe the channel, like, share and comment.